ನೀನು ಯಾಕೆ ಕೊಟ್ಟೆ? ಆವಾಗಲೇ ಹೋಗ್ತಾ ತಿನ್ಕೊಂಡು ಹೋಗ್ಬೋದಿತ್ತಾ? ನೋಡಿ ಯಾರ ಮಾತು ಕೇಳ್ತು ಅಂತ ತೋರಿಸ್ತಾವಳೆ. ನೀನು ಯಾಕೆ ಇದು ಮಾಡಿದೆ? ಹಾಂ,
ನಿನ್ ಮಾತಲ್ಲ, ನನ್ನ ಮಾತು.
ಹೂವು ಎಲ್ಲಿ ತಲೆಗಳ ಒಂದ್ರಾಗಿಲ್ಲ.
ಅಲ್ಲಿ ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮುಡ್ಕೊಂಡಿದೆ, ಸ್ವಲ್ಪ ಹೊತ್ತೇ ಮುಡ್ಕೊಂಡದು.
ಹ್ಞೂ, ಸುಮ್ಮನೆ ವೇಸ್ಟ್ ಮಾಡ್ತಾಳೆ. Hi friends, welcome to my channel. ಇದು ಬಂದುಬಿಟ್ಟು ಒಂದು ಸ್ವಲ್ಪ ಓಲ್ಡ್ ವೀಡಿಯೋಸ್ನ ಇವಾಗ ನಾನು ಅಪ್ಲೋಡ್ ಮಾಡ್ತಿರೋವಂಥದ್ದು. ಹಿಂದಿನ ಲಾಗಲ್ಲಿ ನಾವು ಮಾಲ್ಗೆ ಬಂದಿದ್ವಿ, ಆಂಟಿ ಅವ್ರಿಗೆ ಎಲೆಕ್ಟ್ರಾನಿಕ್ ಸಿಟಿಗೆ ಅಂತ ಹೇಳಿದ್ವಲ್ಲ ಬೊಮ್ಮಸಂದ್ರಕ್ಕೆ. ಅದೇ ನೆಕ್ಸ್ಟ್ ಡೇ ಲಾಗು, ಅಂದರೆ ಮಾಲ್ಗೆ ಹೋಗಿ ಬಂದು ನೆಕ್ಸ್ಟ್ ಡೇ ಲಾಗು. ಊಟ ಎಲ್ಲ ಮಾಡ್ಕೊಬಿಟ್ಟು ಮಕ್ಕಳನ್ನ ಒಂದು ಸ್ವಲ್ಪ ಜಿಮ್ ಪಾರ್ಕ್ ಇದೆ ಇಲ್ಲಿ, ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗೋಣ ಸ್ವಲ್ಪ ಹೊತ್ತು ಆಟಾಡಿಸ್ಕೊಬರೋಕ್ಕೆ ಅಂತ. ಅಂದರೆ ಆಂಟಿ ಮಕ್ಕಳಿಬ್ರು ಸ್ಕೂಲ್ಗೆ ಹೋಗಿದ್ದಾರಲ್ವ, ಸ್ವಲ್ಪ ಹೊತ್ತು ಆಟಾಡಿಸ್ಕೊಬಿಟ್ಟು ಹಂಗೆ ಬರ್ತಾ ಮಕ್ಕಳನ್ನ ಕರ್ಕೊಬರೋಣ ಅಂತ ಸ್ವಲ್ಪ ಬೇಗನೆ ಹೊರಟಿದ್ದೀವಿ, ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ. ಅಲ್ಲಿ ಚಿಕ್ಕದಾಗಿ ಪಾರ್ಕ್ ಇದೆಯಲ್ವ, ನನ್ನ ಮಗಳು ಆಟಾಡಬೇಕು ಆಟಾಡಬೇಕು ಅಂತ ಹಠ ಮಾಡಿದ್ಲು. ಹಾಗಾಗಿ ಅವ್ರಿಗೂ ಸ್ವಲ್ಪ ಹೊತ್ತು ಆಟಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ವಿಡಿಯೋಸ್ ಎಲ್ಲ ತುಂಬ ಸ್ವಲ್ಪ ಹಳೆ ವಿಡಿಯೋಸೇ ಫ್ರೆಂಡ್ಸ್, ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿತ್ತು ಅನ್ನಲ್ವ, ಹಾಗಾಗಿ ಸ್ವಲ್ಪ ತಡವಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ವಿಡಿಯೋಸ್ನ. ನೋಡಿ ಈಗ ಹೊರಟಿದ್ದೀವಿ.
ಗೊತ್ತೆ. ಹಾಂ, ಏನಂತ ಯಶೋದ?
ಎಲಿಗೆನ್ಸ್ ಅಂತ ಓದ್ತಾ ಇದ್ದಾನೆ
ಹ್ಞೂ,
ನೋಡಿ. ಇದೇ ಅದು ಪಾರ್ಕು, ಉಚಿತವಾಗಿರುವಂಥದ್ದು. ಅಂದರೆ ಈಗ ಮಾಡಿ ಇತ್ತೀಚೆಗೆ ಮಾಡಿದಾರಲ್ವ ಅವು, ಅಂದರೆ ಉಚಿತ ಬಯಲು ವ್ಯಾಯಾಮ ಶಾಲೆ ಅಂತ ಹೇಳಿ Free open gym. ಅಂದರೆ ಈಗ ಸ್ವಲ್ಪ ಬೇಗ ಬಂದಿದ್ವಲ್ಲ, ಮೂರುವರೆ ಮೂರು ಗಂಟೆ ಏನೋ ಆಗಿತ್ತು ಆ ಟೈಮಲ್ಲಿ ಬಂದಿರೋದ್ರಿಂದ ಜನ ಯಾರೂ ಇರಲಿಲ್ಲ. ಹಾಗಾಗಿ ಮಕ್ಕಳಿಗೆ ಆಟಾಡೋದಕ್ಕೆ ಫ್ರೀಯಾಗಿ ಸಿಕ್ತು ಅಂತಲೇ ಹೇಳ್ಬೋದು. ಹೆಂಗೆ ಮಾಡ್ತಾನೆ?
ನೀನು ಹೆದ್ರ್ಕೊಂಡು ಹೋಗು,
ಹಾಂ ಹ್ಞೂ
ನೀನು ಹೆದ್ರ್ಕೊಂಡೆ ನೋಡು, ಹಂಗೆ ಮಾಡಬೇಕು. ಹಾಂ
ರಿವರ್ಸ್
ಸ್ಟಾಪ್ ಸ್ಟಾಪ್.
ಜೋರು ಫಾಸ್ಟು, ತಿರುಗ್ತಾನೆ ಇಲ್ಲ, ಬರೀ ಕೈ ತಿರುಗ್ತೈತೆ. ಹಾಂ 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 ಹಾಂ
ಹಾಂ, ಪ್ಯಾಂಟ್ ಹಾಕ ಪ್ಯಾಂಟ್ ಹಾಕೊಂಡು ಬರ್ಬೇಕತ್ತೆ.
ಹಾಂ ಹಾಂ ನೋಡಂಟಿ. ಹ್ಞೂ ಅಷ್ಟೇನಾ?
ಹ್ಞೂ
ಅಷ್ಟೇ ಆಗೋದು ನನ್ನ ಕೈಲಿ.
ನೋಡು, ನನಗೆ ಗೊತ್ತು.
ಎಲ್ಲಿ ಬಿಡ, ಫ್ರೀ ಬಿಡ, ಎಷ್ಟಕ್ಕೆ ಬರುತ್ತೆ? ಹ್ಞೂ ಏ ಮಾಡು. ಹ್ಞೂ
ಜೋರಾಗಿ ಮಾಡು.
ಹಿಂಗೆ ಅನ್ಬೇಕು, ಹಿಂಗೆ ಫಾಸ್ಟಾಗಿ ಹಂಗೆ.
ಅನ್ನ ಫಾಸ್ಟಾಗಿ ಅನ್ನ ಹಂಗೆ. ಹ್ಞೂ ಮಾಡು.
ಹಾಂ ಹ್ಞೂ ಒಂದೇ. ಹ್ಞೂ ಬಾ. ಹ್ಞೂ ಹ್ಞೂ ಎಷ್ಟು ಮಾಡಿದೆ?
ಟೆನ್.
ಆಯ್ತಾ ಟೆನ್ನು? ಬಾ ಸಾಕು.
ಹುಷಾರ್ ಚೆನ್ನಾಗಿ ಮಾಡ್ತಾನೆ ನೋಡು ಶನಿ, ಚೆನ್ನಾಗಿ ಮಾಡ್ತಾನೆ ಹುಷಾರು.
ಹಾಂ
ಹ್ಞೂ ಇದು ಮಾಡಬೇಕು, ಸೊಂಟ ಫುಲ್ ಬೆಂಡಾಗಬೇಕು. ಇದೇನು ಮಾಡೋದು ನೀವು?
ಹೌದಾ?
ನೋಡು ಅಮ್ಮನವರು
ಅವಳು ನೋಡಲ್ಲ ಹಗಳೇ ಕಾಲು ಇಷ್ಟಾಗ್ಲ ಮಾಡಿ ಅಮ್ಮ ಆಗುತ್ತಾ?
ಆಗುತ್ತಾ? ಎಲ್ಲ ಚೆಕ್ ಮಾಡ್ತಾ ಇದ್ದೆ, ಒಂದು ಬಿಟ್ಟಿಲ್ಲ.
ಎಲ್ಲ ಚೆಕ್ ಮಾಡ್ತಾವಳೆ ಅಲ್ಲೋಡ್ ಕಾಲು ಎಷ್ಟಾಗ್ಲ ಮಾಡ್ತಾವಳೆ. ನೋವು ಗಿವ್ ಮಾಡ್ಕೊಂಡು ಅಮ್ಮ ನಿನ್ ಕೈಲಿ ಆಗಲ್ಲ ಬಾರಮ್ಮ, ಅದು ಸ್ಟ್ರೈಟಾಗಿ ನಿಂತ್ಕೋಬೇಕು.
ಹಂಗೆ ನಿಂತ್ಕೊಂಡ್ರೆ ನಾವು ಬರೋದು.
ಸ್ಟ್ರೈಟ್
ಇವಾಗ ಹಿಂಗೆ ಹಿಂದಕ್ಕಿದ್ದು ಅಷ್ಟು ನಾವು ಬರಲ್ಲ.
ಬಾ ಬಾ, ನಿನ್ ಕೈಲಿ ಆಗಲ್ಲ ಬಾ ಸಾಕು.
ಸಾಕು ಬಾಮ್ಮ, ದೊಡ್ಡವ್ರು ಮಾಡು ಬಾಮ್ಮ. ಸುಮ್ಮನೆ ಮತ್ತೆ ಕಾಲು.
ಹಾಂ
ಹಾಂ ಏನಮ್ಮ?
ಅಲ್ಲಿ ಮತ್ತೆ
ಹ್ಞೂ ಏನತ್ತೆ ಹಿಂದೇನು ಮಾಡ್ಬೇಕಪ್ಪ?
ಕುಂಡಿ ನೋಡು,
ಹ್ಞೂ
ಸೇಮ್ ಕುಂಡಿ ತರನೇ ಐತಿದು.
ಹಾಂ ಅದನ್ನ ಹಿಡ್ಕೋಬೇಕು ಕಾಲು.
ರೆಡಿ ಒನ್ ಟೂ ತ್ರೀ
ಇಷ್ಟ.
ನಾನು ಜೋರಾಗಿ ಹೋಗ್ತೀನಿ,
ನೀನು ಜೋರಾಗಿ ಹೋಗಿ, ನನಗೆ ಕೆಸರೈತೆ.
ಈ ಕಡೆನೆ ಬಾ ಆಡೋಣ.
ಅಯ್ಯಯ್ಯೋ,
ವಿಡಿಯೋ ಮಾಡ್ಬೇಕಾದ್ರೆ ಆಯ್ತಾ?
ಗಲೀಜೈತೆ.
ಕಾಲ್ ಮ್ಯಾಕ್ ಎತ್ತಿ ಇಟ್ಕೊಳತ್ತೆ.
ಚೆನ್ನಾಗಿದೆ ನಿಂಗೆ.
ಅಯ್ಯೋ ಮಮ್ಮಿ, ನನ್ ನನ್ ತೂಕ್ ಬೇಡ ಇನ್ನ ನೀನು ನನ್ ತೂಕ್ ಬೇಡ.
ಅದೇ ನೋಡ್ತಾ ಇದ್ದೀನಿ, ಅವಳಿಗೆ ಇಷ್ಟ ಆಗಿದೆ. ಹ್ಞೂ, ಅದೆಂಗೆ?
ತೂಕ್ ಬೇಡ.
ನಾ ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ಮಕ್ಕಳನ್ನು ಆಟ ಆಡಿಸ್ಕೊಂಡು ಸ್ಕೂಲ್ ಹತ್ರ ಹೋಗ್ತಾ ಇದ್ವಿ ಕರ್ಕೊಬರೋಣ ಅಂತ. ಇಲ್ಲೇ ನಿಯರ್ ಬೈ ಎಲ್ಲ ಇರೋದು. ನೋಡಿ, ನಾವು ಬಂದಾಗ ಫುಲ್ ಖಾಲಿ ಇತ್ತು. ಇವಾಗ ನೋಡಿ ಎಷ್ಟು ಜನ, ಟೈಮ್ ಆದಂಗೆ ಆದಂಗೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ, ಎಷ್ಟು ಜನ ಇದ್ದಾರೆ. ಈಗಾಗಿದ್ದರೆ ಮಕ್ಕಳಿಗೆ ಸಿಗ್ತಾ ಇರಲಿಲ್ಲ ಆಟ ಆಡೋದಕ್ಕೆ. ಎಷ್ಟು ಜನ ಅಂದರೆ ಟೈಮ್ ಆದಂಗೆಲ್ಲ ಮಕ್ಕಳನ್ನ ಸಂಜೆ ಟೈಮಲ್ಲಿ ಕರ್ಕೊಂಬರ್ತಾರಲ್ವ ಪೇರೆಂಟ್ಸು, ಹಾಗಾಗಿ ಸಂಜೆ ಆಗ್ತಾ ಆಗ್ತಾ ಜನ ಆಗ್ತಾರೆ. ಮಧ್ಯಾಹ್ನ ಟೈಮಲ್ಲಾದರೆ ಫ್ರೀ ಇರುತ್ತೆ. ಇದೇ ಸ್ಕೂಲು, ಸ್ಕೂಲ್ ಹತ್ರ ಬಂದ್ವಿ. ಈಗ ಮಕ್ಕಳನ್ನ ಕರ್ಕೊಂಬರೋಣ ಅಂತ ಆಂಟಿ ಹೊರಗಡೆ ಹೋಗಿದ್ದಾರೆ, ಸಾರಿ ಒಳಗಡೆ ಹೋಗಿದ್ದಾರೆ. ನಾನು ಹೊರಗಡೆನೇ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಸ್ಕೂಲ್ ಒಳಗಡೆ ಹೇಗಿದೆ ನೋಡೋಣ ಅಂತ ನಾನು ಒಳಗಡೆ ಹೋಗ್ತಾ ಇದ್ದೀನಿ.
ಅಲ್ಲೇ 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 ಅಲ್ಲೇ.
ಅಲ್ಲಿ ಅಷ್ಟೊತ್ತು ಆಟ ಆಡಿಸ್ಕೊಬಂದರು. ಮತ್ತೆ ಮಕ್ಕಳು ಇಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಇದು ಮಾಡಿದ್ರು. ಅಂದರೆ ಆಂಟಿ ಮಗ ಇದ್ದ ಅಲ್ವಾ, ಮುಂದೆ ಬರ್ತಿದ್ದಾನಲ್ಲ ಅವನೇ ಚಿಕ್ಕವನು, ಹಾಗಾಗಿ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತೇಳಿ ಮತ್ತೆ ಅಲ್ಲಿ ಸ್ಕೂಲ್ ಹತ್ರನೂ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾರೆ. ಅಂದರೆ ಅವರು ಒಬ್ಬೊಬ್ಬರೇ ಇದ್ದಾಗ ಆಡೋದಕ್ಕಿಂತ ಎಲ್ಲರ ಜೊತೆ ಸೇರಿ ಆಟ ಆಡಿದಾಗ ತುಂಬಾ ಖುಷಿ ಸಿಗುತ್ತೆ ಮಕ್ಕಳಿಗೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾನು ಸ್ಕೂಲ್ಗೆ ಹೋಗೋದಿಲ್ಲ ಅಂತ ಹಠ ಮಾಡ್ತಾಯಿದ್ದ. ಅವರಮ್ಮ ಹಂಗೆ ಹಿಂಗೆ ಅಂತೇಳಿ ಪೂಸಿ ಹೊಡೆದು ಕಳಿಸಿದ್ರು. ಅಂದರೆ ಮನೆಗೆ ಯಾರಾದ್ರು ಮಕ್ಕಳು ಬಂದರೆ ಹಾಗೆ ಸ್ವಲ್ಪ ಮಕ್ಕಳು ಹಠ ಮಾಡ್ತಾವಲ್ವ ಹೋಗೋದಕ್ಕೆ, ಹಾಗಾಗಿ ಸಂಜೆ ಅವರೂ ಕರ್ಕೊಂಡು ಬರ್ತೀನಿ ಸ್ಕೂಲ್ ಹತ್ರ ಕರ್ಕೊಂಬರೋದಕ್ಕೆ ಹೋಗು ಅಂತ ಹೇಳಿ ಕಳಿಸಿದ್ರು. ಹಾಗಾಗಿ ಎಲ್ಲರೂ ಹೋಗಿದ್ವಿ ಕರ್ಕೊಬರೋಣ ಅಂತೇಳಿ. ಹಂಗೆ ನೋಡಿದ ತಕ್ಷಣ ತುಂಬ ಖುಷಿ ಆಗ್ಬಿಡ್ತು. ಹಾಗಾಗಿ ಇಲ್ಲೊಂದು ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂದರು. ಮಕ್ಕಳ ಆಸೆ ಇನ್ನೇನಕ್ಕೆ ಬೇಡ ಅಣ್ಣ ಅಂತೇಳಿ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದ್ವಿ. ಇನ್ನು ಮನೆಗೆ ಬಂದರೆ ಅಷ್ಟರಲ್ಲಿ ಸಂಜೆ ಆಗಿತ್ತಲ್ವ, ಹಾಗಾಗಿ ಆಂಟಿ ಪೂಜೆನ ಮಾಡಿದ್ರು. ಪೂಜೆ ಎಲ್ಲ ಮುಗೀತು. ದೀಪ ಹಚ್ಚಿ ಅವರು ಬಂದಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದ್ರು. ಸಂಜೆ ಪೂಜೆ ಮಾಡಿದ್ರು. ಪೂಜೆನ ಈ ರೀತಿಯಾಗಿ ಮಾಡಿದ್ದಾರೆ.
ಅಂದರೆ ಫೋಟೋಸ್, ಚಿಕ್ಕ ಚಿಕ್ಕ ಫೋಟೋಸ್ ಎಲ್ಲ ತುಂಬ ಇದೆ. ಸ್ವಲ್ಪ ಪೇಷನ್ಸ್ ಬೇಕು ಎಲ್ಲದಕ್ಕೂ ಬಟ್ಟಿಟ್ಟು ಪೂಜೆ ಮಾಡಬೇಕು ಅಂದರೆ. ಹಾಗೇ ಬರ್ತಾ ಸಣ್ಣಂಟಿ ಮನೆ ಹತ್ರ ಬಂದಿದ್ವಿ. ಅವರು ಇಲ್ಲೇ ಇರೋದು. ಹಾಗಾಗಿ ಇತ್ತೀಚೆಗೆ ಅವರೊಂದು necklace ಮಾಡ್ಸೋಕೆ ಹಾಕಿದ್ರು, ಹಾಗಾಗಿ ಅದೂ ಬಂದಿತ್ತು. ನೋಡು ಅಂತ ಹೇಳ್ಕೊಟ್ರು ಡಿಸೈನ್ ಹೇಗಿದೆ ಅಂತ. ವಾಟ್ಸಪ್ಪಲ್ಲಿ ಕಳಿಸಿದ್ರು, ಮತ್ತು ಬಂದಮೇಲೆ ಹೇಗಿದೆ ಅಂತ ಒಂದು ಸರಿ ನೋಡ್ತಾ ಇದ್ದೀವಿ. ಚೆನ್ನಾಗಿದೆ ಅನ್ನಿಸ್ತು. ಟೆನ್ ಗ್ರಾಮ್ ಇದೆ ಒಂದ್ಸಲ. ಇನ್ನು ಅಲ್ಲಿಂದ ಬಂದಮೇಲೆ ಈರುಳ್ಳಿ ಕಟ್ ಮಾಡಿಬಿಟ್ಟು ಬೋಂಡ ಮಾಡೋಣ ಅಂತ. ಅಂದರೆ ವೆದರು ಮಳೆ ಬೇರೆ ಬರ್ತಾಯಿತ್ತು ಸಣ್ಣದಾಗನಿ, ಹಾಗಾಗಿ ಮಳೆ ಬೇರೆ ಬರ್ತಾಯಿದೆ, ಚಳಿಗೆ ಏನಾದರೂ ತಿನ್ನಬೇಕು ಅಂತೇಳಿ ಏನಾದರೂ ಸ್ನ್ಯಾಕ್ಸ್ ಮಾಡ್ತೀನಿ ಅಥವಾ ಹೊರಗಡೆಯಿಂದ ತರ್ಸೋದ ಅಂತ ಮಾತಾಡಿದ್ವಿ. ಹಾಗಾಗಿ ಹೊರಗಡೆ ಏನು ಬೇಡ, ನಾನೇ ಬೋಂಡ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೋಂಡನ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ special bounda ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಈ ಬೋಂಡದ recipe ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ಮತ್ತೆ ಡೀಟೇಲಾಗಿ ಏನು ತೋರ್ಸೋಕೆ ಹೋಗ್ತಾಯಿಲ್ಲ. ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಇದು. ಮೇಲ್ಗಡೆ ಎಲ್ಲ ಕ್ರಂಚಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ ಬೋಂಡ, ಚೆನ್ನಾಗಿರುತ್ತೆ. ಹಾಗಾಗಿ ಫಸ್ಟು ಇದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿನೂ ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಕ್ಕಳು ತಿಂತಾರೆ ಅಂತ ಸ್ವಲ್ಪನೇ ಹಾಕಿದ್ದೀನಿ, ಖಾರ ಜಾಸ್ತಿ ಹಾಕಿಲ್ಲ. ಇದಕ್ಕೆ ಮೇಯ್ನು ಅಂದರೆ ಕಡಲೆ ಬೀಜ. ಈ ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಟು ಇಟ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಕಡಲೆ ಬೀಜ ಹಸಿಯಾಗಿದ್ದರೆ ಚೆನ್ನಾಗಿರಲ್ಲ, ರೋಸ್ಟ್ ಮಾಡಿದ್ರೇ ಚೆನ್ನಾಗಿ. ಜಾಸ್ತಿ ಉರು ಇಟ್ಕೊಂಡು ಮಾಡೋದಕ್ಕೆ ಹೋಗಬೇಡಿ. ನಾನು ಅಲ್ಲಿ ಮಾಡ್ತಾಯಿದ್ರೆ ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಮಕ್ಕಳನ್ನಂತೂ ಹಿಂಗೆ ಹೊರಗಡೆ ಕರ್ಕೊಂಡೋಗ್ಬಿಟ್ರೆ ಎಷ್ಟು ಖುಷಿ ಪಡ್ತಾರೆ ಅಂತಂದರೆ ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊತಾ ಇದ್ದಾರೆ ಇಬ್ಬರೂ. ತುಂಬಾ ಖುಷಿ ಇತ್ತು ಅಂತಲೇ ಹೇಳ್ಬೋದು. ನಾನಲ್ಲಿ ಕಡಲೆ ಬೀಜ ಸ್ವಲ್ಪ ತಣ್ಣಗಾಗಲಿ ಅದನ್ನು ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ತಣ್ಣಗಾಗಲಿ ಅಂತೇಳಿ ಬಿಟ್ಬಿಟ್ಟು ಇಲ್ಲಿ ಮಕ್ಕಳನ್ನ ಡ್ಯಾನ್ಸ್ ನೋಡೋಣ ಅಂತ ಬಂದಿದ್ದೀನಿ. ಅವ್ರಿಗೆ ಏನು ಇಷ್ಟ ಬರುತ್ತೋ ಆ ಸ್ಟೆಪ್ಪೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನು ಅಷ್ಟರಲ್ಲಿ ಕಡಲೆ ಬೀಜ ಎಲ್ಲ ಪೂರ್ತಿಯಾಗಿ ತಣ್ಣಗಾಗಿತ್ತು. ಅದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡೆ. ಅಂದರೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಂದರೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿದ್ದೀನಿ. ಹಾಂ ಅಷ್ಟನ್ನು ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಇದು ಬೇಕೋ ಹೇಳಿದ್ನಲ್ವ, ಆಲ್ರೆಡಿ ನಾನು ಡೀಟೇಲಾಗಿ ತೋರಿಸಿರೋದ್ರಿಂದ ಕ್ವಾಂಟಿಟಿ ಇಷ್ಟಿಷ್ಟೇ ಹಾಕಬೇಕು ಅಂತೇನು ತೋರಿಸ್ತಾ ಇಲ್ಲ. ಅಂದರೆ ಯಾರಾದರೂ ಮಾಡ್ಕೊಡೋರಿದ್ದರೆ ಆ ರೆಸಿಪಿನ ನೋಡಿಲ್ಲ ಅಂದರೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಈಗ ಅದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸ್ಬಿಟ್ಟು ಡ್ರೈ ರೋಸ್ಟ್ ಮಾಡ್ಕೊಂಡಿರೋಂಥ ಹುರ್ಗ ಕಡಲೆ ಬೀಜದ ಪುಡಿನೂ ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಇಷ್ಟನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಜೊತೆಗೆ ಸ್ವಲ್ಪ ಸೋಡಾ, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಸೋಡಾ, ಅಡುಗೆ ಸೋಡಾನ ಸೇರಿಸ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೀರನ್ನ ಅಷ್ಟೇ ನೋಡ್ಕೊಂಡು ಹಾಕೊಳ್ಳಿ. ಸೊ ಸ್ವಲ್ಪ ಅಡುಗೆ ಸೋಡಾನ ಅಷ್ಟೇ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರಿನ ಅದನ್ನು ನಾನು ಈಗ ತೋರಿಸ್ತೀನಲ್ವ, ಆ ರೀತಿಯಾಗಿ ನೀವು ಉಂಡೆ ಮಾಡ್ಕೊಳ್ಳೋದಕ್ಕೆ ಬರಬೇಕು. ಆ ರೀತಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೋಡಿ ಈಗ ಕಲಸಿದ್ದೀನಲ್ವ, ನೀವು ಇನ್ನೂ ಸ್ವಲ್ಪ ಕ್ರಂಚಿ ಜಾಸ್ತಿ ಬೇಕು ಅನ್ನೋರಾದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೋದು. ಸ್ವಲ್ಪ ಸಾಫ್ಟಾಗಿರಬೇಕು ಅಂತಂದರೆ, ಅಂದರೆ ಇದೂ ಅಷ್ಟೇ ಮೇಲ್ಗಡೆ ಕ್ರಂಚಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗೇ ಇರುತ್ತೆ. ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಸಾಕು. ಇದನ್ನು ಸ ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸಂಜೆ ಸೈಜಿನ ಉಂಡೆಗಳನ್ನ ಮಾಡಿಕೊಂಡು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗಿದೆ, ಉಂಡೆಗಳನ್ನ ಅದರಲ್ಲಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಬೋಂಡ ರೆಡಿಯಾಗುತ್ತೆ. ನೋಡಿ ಎಣ್ಣೆ ಕಾದಿದೆ. ಈಗ ಈ ರೀತಿಯಾಗಿ ಉಂಡೆ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಒಂದೊಂದೇ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಬೋಂಡ. ಚೆನ್ನಾಗಿ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಇಟ್ಟು ಬೇಯಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಒಳಗಡೆ ಎಲ್ಲ ಬೇಯಲ್ಲ. ಆ ಮೀಡಿಯಮ್ ಸೈಜಲ್ಲಿ ಇಟ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಅಂದರೆ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಬಿಟ್ಟು ನೀವು ಕಲ್ಲರ್ನ ಇದು ಮಾಡ್ಕೋಬೋದು. ನೋಡಿ ಈಗ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಬೋಂಡ ಅಂತೇಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಬೋಂಡ ರೆಡಿಯಾದಂಗೆ. ಇದಕ್ಕೆ ನಾನು ಚೌಚೌ ಮಾಡೋಣ ಅಂದ್ಕೊಂಡೆ, ಬಟ್ ಚೌಚೌ ಏನು ಬೇಡ ಅಂದರು, ಟೈಮ್ ಆಗಿತ್ತಲ್ವ ಅಲ್ಲೇ, ಅದಕ್ಕೆ. ಹಾಗಾಗಿ ಸ್ವಲ್ಪ ದೇವಸ್ ದೇವರು ದೇವಸ್ಥಾನಕ್ಕೆ ಹೋಗಿದ್ದರು, ದೇವಸ್ಥಾನದಲ್ಲೇ ತಂದಿರುವಂಥ ಖಾರ ಮಂಡಕ್ಕಿ ಇತ್ತು, ಅದ್ರ ಜೊತೆನೇ ಇದನ್ನು ತಿಂದ್ಕೊಂಡ್ರು. ಎಲ್ಲರೂ ಸೇರಿ ತಿಂತಾಯಿದ್ದೀವಿ, ಎಲ್ಲರೂ ಕೂತ್ಕೊಂಡು. ನೋಡಿ ಈ ಟೈಮಲ್ಲಿ ತಿಂತಾಯಿದ್ದೀವಿ. ಇನ್ನು ಊಟ ಅಷ್ಟೇ ಲೇಟಾಯಿತು. ಹಿಂಗೆ ಈ ಆಂಟಿ ಮನೆಗೆ ಹೋದರೆ ಮಾತ್ರ ಟೈಮಿಗೆ ಸರಿ ಊಟ ಮಾಡೋದೇ ಇಲ್ಲ, ಅಂದರೆ ಹೆಚ್ಚು ಕಮ್ಮಿ ಆಗ್ತಾನೇ ಇರುತ್ತೆ. ಹತ್ತುವರೆ ಹನ್ನೊಂದು ಗಂಟೆ ಮೇಲೇ ಊಟ ಮಾಡೋದು. ಇನ್ನು ಅಲ್ಲಿ ಮತ್ತೆ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗೇ ಮಕ್ಕಳು ಸ್ಕೂಲ್ ಟೈಮ್ಗೆ ಬರಬೇಕಿತ್ತು, ಹಾಗಾಗಿ ಬೆಳಗ್ಗೆನೇ ಬೇಗ ಬಂದ್ವಿ. ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಒಂದು ಮದುವೆಗೆ ಬಂದಿದ್ವಿ. ಮದುವೆಲೂ ಅಷ್ಟೇ ಯಾವುದು ವೀಡಿಯೋಸ್ ಏನು ಮಾಡೋದಕ್ಕೆ ಹೋಗಲಿಲ್ಲ. ನಮ್ಮ ನಾದಿನಿ ಇದ್ದಾರಲ್ವ, ಅವರ ನಾದಿನಿ ಮಗಳದು, ಅಂದರೆ ನಮ್ಮ ಚಿಕ್ಕಪ್ಪನ ತಂಗಿ ಮಗಳದ್ದು ಮದುವೆ ಇತ್ತು, ಅಲ್ಲಿಗೆ ಬಂದಿದ್ವಿ. ಅಲ್ಲೇ ಅಷ್ಟೇ ಕೇವಲ ಫೋಟೋಸ್ ಮಾತ್ರ ತೊಗೊಂಡೆ, ವೀಡಿಯೋಸ್ ಯಾವುದು ಮಾಡೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.